That's the moral of the story, babe.
ಇರೋದೊಂದ್ ಜೀವನ, ಹಿಂದೇನಾಯ್ತು ನೆನ್ಪಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ. ನಾವ್ ಏನ್ ತಿಂತೀವಿ, ಎಲ್ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾನೆ ವಿಧಿ, ನಮ್ದೇನಿಲ್ಲ.
Hi, welcome back to my YouTube channel. ಈ ಒಂದು ವಿಡಿಯೋದಲ್ಲಿ ನನ್ನ ಹೇರ್ ಕೇರ್ ರೊಟೀನ ಕಂಪ್ಲೀಟ್ ಆಗಿ ಶೇರ್ ಮಾಡ್ಕೊಂಡಿದ್ದೀನಿ. ಮೊದಲು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಅಪ್ ಟು 6th R 7th ವರ್ಗು ನನ್ನ ಕೂದಲು ತುಂಬಾನೇ ಚೆನ್ನಾಗಿತ್ತು. ಅದಾದ್ಮೇಲೆ 8ನೇ ಕ್ಲಾಸ್ಗೆ ಹಾಸ್ಟೆಲ್ ಜಾಯ್ನ್ ಆದೆ. ಆವಾಗ ನನಗೆ ಬಾಯ್ ಕಟ್ ಮಾಡಿಸೋ ಪರಿಸ್ಥಿತಿ ಬಂತು. ಸೊ ಬಾಯ್ ಕಟ್ ಮಾಡಿಸ್ದೆ. ಅಪ್ ಟು ಎಲ್ಲಿವರೆಗೆ ಅಂದ್ರೆ ಸೆಕೆಂಡ್ PU ವರ್ಗು ನಾನು ಬಾಯ್ ಕಟ್ ಅಲ್ಲೇ ಇದ್ದೆ. ಸೆಕೆಂಡ್ PU ending ಇಂದ ನನ್ನ ಕೂದಲನ್ನ ಉದ್ದ ಬೆಳ್ಸಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ನನಗೆ ರಿಯಲೈಸ್ ಆಯ್ತು ನನ್ನ ಕೂದಲು ತುಂಬಾ ಉದ್ರೋಗಿದೆ ಅಂತ. ನಾನ್ ಬಾಯ್ ಕಟ್ ಅಲ್ಲಿ ಇರುವಾಗ ಹೇರ್ ಕಲರಿಂಗ್ ಮಾಡಿಸ್ತಾ ಇದ್ದೆ, ಸಿಕ್ಕ ಸಿಕ್ಕ ಶಾಂಪುಗಳನ್ನ ಬಳಸ್ತಾ ಇದ್ದೆ, ಹೇರ್ ಆಯಿಲ್ ನ ನೆಟ್ಟಿಗೆ ಅಪ್ಲೈ ಮಾಡ್ತಾ ಇರ್ಲಿಲ್ಲ. ಇದೆಲ್ಲತ್ರದ್ದು ಪರಿಣಾಮನೇ ನನ್ ಕೂದಲು ಉದ್ರೋಗಕ್ಕೆ ಕಾರಣ. ಯಾವಾಗ ನಾನು ಹಾಸ್ಟೆಲ್ ಬಿಟ್ಟು ಮನೆಗೆ ಬಂದು ಅವಾಗ ನನ್ ಕೂದಲು ಕಡೆ ಗಮನ ಕೊಡಕ್ ಸ್ಟಾರ್ಟ್ ಮಾಡಿದೆ. ಅದು ಕಂಪ್ಲೀಟ್ ಆಗಿ ಎಲ್ಲ ಸ್ವಲ್ಪ ಮಾತ್ರ. ಅದಕ್ಕೆ ನನ್ಗೆ ಸರಿಯಾಗಿ ರಿಸಲ್ಟ್ ಸಿಕ್ಕಿರ್ಲಿಲ್ಲ. ಇತ್ತೀಚೆಗೆ ಅಂದ್ರೆ ಒಂದ್ 6-7 ಮಂತ್ಸ್ ಇಂದ ಈ ವಿಡಿಯೋದಲ್ಲಿ ತೋರಿಸಿರೋ ಹೇರ್ ಕೇರ್ ರೊಟೀನ ಅಡಾಪ್ಟ್ ಮಾಡ್ಕೊಂಡೆ. ಏನಿಲ್ಲ ಗೈಸ್, ನಾನ್ ಫಾಲೋ ಮಾಡ್ತಿರೋ ಹೇರ್ ಕೇರ್ ರೊಟೀನ್ ತುಂಬಾ ಸಿಂಪಲ್, ಆದ್ರೆ ಅದ್ರ ರಿಸಲ್ಟ್ ಮಾತ್ರ ತುಂಬಾ ಮ್ಯಾಸಿವ್ ಆಗಿ ಕಾಣುತ್ತೆ ನಿಮ್ಗೆ. ತಿಂಗಳಲ್ಲಿ 2 ದಿನ ಹೇರ್ ಸ್ಕ್ಯಾಲ್ಪ್ಗೆ ಈರುಳ್ಳಿ ರಸನ ಅಪ್ಲೈ ಮಾಡಿ. 2 ಮೀಡಿಯಂ ಸೈಜ್ ಈರುಳ್ಳಿ ತಗೊಂಡು ಅದನ್ನ ನುಣ್ಣಗ್ ರುಬ್ಕೊಂಡು ಈರುಳ್ಳಿ ರಸನ ಅದರಿಂದ ಸೋಸ್ಕೊಳ್ಳಿ. ಅದಕ್ಕೇನೆ 2 ಸ್ಪೂನ್ ತಲೆಗಾಕೋ ಎಣ್ಣೆನ ಆಡ್ ಮಾಡ್ಕೊಳ್ಳಿ. ನಾನಿಲ್ಲಿ ತಲೆಗಾಕೋ ಎಣ್ಣೆನ ಮನೇಲೆ ಬೇಯಿಸಿಟ್ಕೊಂಡಿದ್ದೀನಿ, ಅದನ್ನ ಹಾಕೊಂಡಿದ್ದೀನಿ. ನೀವು ರೆಗ್ಯುಲರ್ ಆಗಿ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದನ್ನ ಹಾಕೊಂಡ್ರು ಓಕೆ. ಇನ್ನ ಹೇರ್ ಸ್ಕ್ಯಾಲ್ಪ್ಗೆಲ್ಲ ಈರುಳ್ಳಿ ರಸ ಅಪ್ಲೈ ಮಾಡಿದ್ರೆ ಹೇರ್ ಲೆಂತ್ಗೆಲ್ಲ ಆಯಿಲ್ ನ ಅಪ್ಲೈ ಮಾಡಿದೀನಿ, ಯಾಕಂದ್ರೆ ಕೂದಲು ಡ್ರೈ ಆಗ್ಬಾರ್ದು ಅಂತ. ಈ ಒಂದು ಅಪ್ಲಿಕೇಶನ್ ನ ನೀವು ಮ್ಯಾಕ್ಸಿಮಮ್ 45 to 1 hour ಬಿಟ್ಟು ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡೋ ಶಾಂಪೂ ಇಂದ ವಾಶ್ ಮಾಡ್ಕೊಳ್ಳಿ. ಇವಾಗ ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ, ನಿಮ್ಮ ಕೂದಲು ತುದಿನ 3 ತಿಂಗಳಿಗೆ ಒಂದ್ಸತಿನಾದ್ರೂ ಟ್ರಿಮ್ ಮಾಡ್ಕೊಳ್ಳಿ. Because split ends ಆಗಿರುತ್ತೆ, ಅಂದ್ರೆ ಕೂದಲು ತುದಿ ಕೌಟ್ಲು ಹೊಡೆದಿರುತ್ತೆ. ಎಷ್ಟೋ ಜನ ಅನ್ಕೊಂಡಿರ್ತಾರೆ ಕೌಟ್ಲು ಹೊಡೆದ್ಬಿಟ್ರೆ ಕೂದಲು ಬೆಳೆಯಲ್ಲ ಅಂತ. ನೋ, ಅದು ತಪ್ಪ ಅಭಿಪ್ರಾಯ. ನಮ್ ಕೂದಲು ಬೆಳೆಯೋದು ಬುಡದಿಂದ, ತುದಿಯಿಂದ ಅಲ್ಲ. ಕೌಟ್ಲು ಹೊಡಿಯೋದ್ರಿಂದ ನಮ್ ಕೂದಲುಗಾಗೋ ಡ್ಯಾಮೇಜ್ ಏನು ಅಂತ ಅಂದ್ರೆ, ಅದು ನಮ್ ಕೂದಲು ತುದಿನ ಫುಲ್ ಡ್ರೈ ಮಾಡ್ಬಿಡುತ್ತೆ. ಅಷ್ಟೇ ಅಲ್ಲದೆ ನಮ್ ಕೂದಲು ತುದಿ ಕೆಂಚ್ ಕೆಂಚು ಕಾಣಿಸ್ತಿರುತ್ತೆ. ಅದಕ್ಕೋಸ್ಕರ 3 ತಿಂಗಳಿಗೆ ಒಂದ್ಸತಿನಾದ್ರೂ ನಿಮ್ ಕೂದಲು ತುದಿನ ಅರ್ಧ ಇಂಚ್ ಕಟ್ ಮಾಡಿ. ಇವಾಗ ನಾನು ಹೇಳೋದು ನಿಮ್ಗೆ ಸಿಲ್ಲಿ ಅನಿಸ್ಬೋದು. ನಾನ್ ಪ್ರತಿ ಸತಿ ಅಮಾವಾಸ್ಯೆ ಆಗಿದ್ ಮಾರನೇ ದಿನ ಕೂದಲು ಕಟ್ ಮಾಡ್ತೀನಿ. ಅವತ್ ಕಟ್ ಮಾಡಿದ್ರೆ ಕೂದಲು ಬೇಗ ಬೆಳೆಯುತ್ತೆ ಅನ್ನೋದೊಂದು ನಂಬಿಕೆ ನನ್ಗೆ. ಇವಾಗ ಮೂರನೇ ಇಂಪಾರ್ಟೆಂಟ್ ಸ್ಟೆಪ್ಪಿಗೆ ಬರೋಣ. ಕೂದಲು ಉದ್ದಾನೆ ಇದ್ದು ನೋಡಕ್ ಚೆನ್ನಾಗ್ ಕಾಣದೆ ಬರ್ಲು ಬರ್ಲು ತರ ಕಾಣಿಸ್ತಿದ್ರೆ ಏನ್ ಚಂದ. ಇವಾಗ ಆ ತರ ಡ್ರೈ ಆಗಿ ಬರ್ಲು ಬರ್ಲು ತರ ಕಾಣಿಸೋ ಕೂದ್ಲುಗೆ ಒಂದ್ ಸೊಲ್ಯೂಷನ್ ಹೇಳ್ಕೊಡ್ತೀನಿ ಬನ್ನಿ. ನನ್ ಹೇರ್ ಲೆಂತ್ಗೆ ನಾನು 1.5 ಲೋಟ ನೀರ್ ತಗೊಂಡಿದ್ದೀನಿ. ನಿಮ್ ಹೇರ್ ಲೆಂತ್ಗೆ ಎಷ್ಟು ನೀರ್ ಬೇಕಾಗುತ್ತೆ ಅಂತ ಮೊದ್ಲು ಸರಿಗೆ ಗೊತ್ತಾಗಲ್ಲ. ಸೊ ಫಸ್ಟ್ ಟೈಮ್ ಪ್ರಿಪೇರ್ ಮಾಡ್ಬೇಕಾದ್ರೆ ಒಂದ್ ಅಂದಾಜ್ ಮೇಲೆ ನೀರ್ನ ತಕೊಳ್ಳಿ. ನೀರ್ ಕಾಯಕ್ಕಿಟ್ಟು ಅದು ಸ್ವಲ್ಪ ಬೆಚ್ಚಗಾದ್ಮೇಲೆ ಅದಕ್ಕೆ 3 ಸ್ಪೂನ್ ಫ್ಲಾಕ್ಸ್ ಸೀಡ್ಸ್ ಅಂದ್ರೆ ಅಗಸೆ ಬೀಜನ ಹಾಕೋಬೇಕು. ಅದಕ್ಕೇನೆ ಒಂದ್ 2 ಲವಂಗನ ಕುಟ್ಟಿ ಆಡ್ ಮಾಡ್ಕೊಳ್ಳಿ. ಲವಂಗ ಹಾಕೋದ್ರಿಂದ ಏನ್ ಯೂಸ್ ಅಪ್ಪ ಅಂದ್ರೆ ನಮ್ ಸ್ಕಾಲ್ಪ್ ಅಲ್ಲಿರೋ ಡರ್ಟ್ ಮತ್ತು ಆಯಿಲಿನೆಸ್ ಅಂದ್ರೆ ಕೊಳೆ ಮತ್ತು ಎಣ್ಣೆ ಅಂಶನ ಕಮ್ಮಿ ಮಾಡುತ್ತೆ. ಅಷ್ಟೇ ಅಲ್ಲದೆ ನಿಮ್ ಸ್ಕಾಲ್ಪ್ ಇಂದ ಏನಾದ್ರೂ ಕೆಟ್ಟ ವಾಸನೆ ಬರ್ತಾ ಇದ್ರೆ ಅದನ್ನು ಸಹ ಕಂಟ್ರೋಲ್ ಮಾಡುತ್ತೆ. ಇವಾಗ ನೀರ್ ಕಾಯಕ್ಕಿಟ್ಟು ಅದಕ್ಕೆ ಅಗಸೆ ಬೀಜ ಮತ್ತೆ ಲವಂಗನ ಹಾಕೊಂಡಿದೀವಿ. ಅದನ್ನ ಮಿನಿಮಮ್ 7ರಿಂದ 10 ನಿಮಿಷ ಲೋ ಫ್ಲೇಮ್ ಅಲ್ಲಿ ಚೆನ್ನಾಗಿ ಕುದಿಸ್ಕೋಬೇಕು. 10 ನಿಮಿಷ ಕುದಿಸಾದ್ಮೇಲೆ ಒಂದ್ ಸ್ಟೀಲ್ ಜಾಲರಿ ತಗೊಂಡು ಅದನ್ನ ಬೇರೆ ಒಂದ್ ಬೌಲ್ಗೆ ಸೋಸ್ಕೋಬೇಕು. ಸೋಸ್ಕೊಂಡಾದ್ಮೇಲೆ ಇನ್ ಕೇಸ್ ನಿಮ್ ಸ್ಕಾಲ್ಪ್ ಡ್ರೈ ಇತ್ತು ಅಂದ್ರೆ ನೀವು ರೆಗ್ಯುಲರ್ ಆಗಿ ಯೂಸ್ ಮಾಡೋ ಏರ್ ಆಯಿಲ್ ನ ಒಂದ್ 3 ಸ್ಪೂನ್ ಆಡ್ ಮಾಡ್ಕೊಳ್ಳಿ. ಇಲ್ಲ ನಿಮ್ ಸ್ಕಾಲ್ಪ್ ಎಕ್ಸ್ಟ್ರೀಮ್ ಆಯಿಲ್ ನ ಪ್ರೊಡ್ಯೂಸ್ ಮಾಡುತ್ತೆ ಅಂದ್ರೆ ಏರ್ ಆಯಿಲ್ ನ ಸ್ಕಿಪ್ ಮಾಡಿ. ಬರೀ ಅಗಸೆ ಬೀಜದಿಂದ ಮಾಡ್ಕೊಂಡಿರೋ ಜೆಲ್ ನ ಸ್ಕ್ಯಾಲ್ಪ್ ಇಂದ ಹಿಡಿದು ಕೂದಲು ತುದಿವರೆಗೂ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಈ ಒಂದು ಏರ್ ಮಾಸ್ಕ್ ನ ನೀವು ಮ್ಯಾಕ್ಸಿಮಮ್ 1.5 ಗಂಟೆವರೆಗೂ ಬಿಟ್ಟು ಸ್ನಾನ ಮಾಡಬಹುದು. ಈ ಅಗಸೆ ಬೀಜ ಜೆಲ್ಲು ಬಿಸಿಲಿರುವಾಗ ನೀರ್ ನೀರ್ ತರ ಇರುತ್ತೆ, ತಣ್ಣಗಾಗ್ತಾ ಬರ್ತಿದಂಗೆ ಜೆಲ್ಲಿ ಟೈಪ್ ಆಗ್ಬಿಡುತ್ತೆ. ಮತ್ತೆ ನಾವು ತಲೆಗಚ್ಚಾದ್ಮೇಲೆ ಅದು ನೀರ್ ತರ ಮುಖದ ಮೇಲೆಲ್ಲ ಹರಿಯಕ್ ಶುರು ಆಗುತ್ತೆ. ಈ ಟೈಮಲ್ಲಂತೂ ನಂಗೆ ಹೆವಿ ಇರಿಟೇಟ್ ಆಗುತ್ತೆ. ಸೊ ಯಾವ್ದಾದ್ರು ಒಂದ್ ಕಾಟನ್ ಬಟ್ಟೆ ತಗೊಂಡು ತಲೆ ಸುತ್ತ ಸುತ್ಬಿಡ್ತೀನಿ. ಈ ಒಂದು ಏರ್ ಮಾಸ್ಕ್ ನ ಕೂಡ ತಿಂಗಳಿಗೆ 2 ಸತಿ ನಾನು ಅಪ್ಲೈ ಮಾಡ್ತೀನಿ. ಇದನ್ನ ನಾನು ತಿಂಗಳಲ್ಲಿ ಬರೋ ಮೊದಲನೇ ಹಾಗೂ ಮೂರನೇ ಬುಧವಾರ ಅಪ್ಲೈ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಇದರಿಂದ ಏನೇನೆಲ್ಲ ಯೂಸಸ್ ಅಂದ್ರೆ, ಒಂದು ಅವಾಗ್ಲೇ ಹೇಳ್ದೆ ಸ್ಕಾಲ್ಪ್ಗೆ, ಮತ್ತೆ ನಿಮ್ ಕೂದಲು ತುಂಬಾ ಸಾಫ್ಟ್ ಆಗುತ್ತೆ, ನೋಡೋದಿಕ್ಕೆ ತುಂಬಾ ಶೈನಿಂಗ್ ಆಗಿ ಕಾಣುತ್ತೆ, ಆಮೇಲೆ ನಿಮ್ ಕೂದಲು ಬೇಗ ಸಿಕ್ಕಟ್ಟೋದಿಲ್ಲ. ಇನ್ನೊಂದೇನಂದ್ರೆ ನೀವೇನಾದ್ರೂ ರೆಗ್ಯುಲರ್ ಆಗಿ ಕಂಡೀಷನರ್ ಯೂಸ್ ಮಾಡ್ತಾ ಇದ್ರೆ ಈ ಹೇರ್ ಮಾಸ್ಕ್ ನ ಯೂಸ್ ಮಾಡಿದ ದಿನ ಕಂಡೀಷನರ್ ನ ಯೂಸ್ ಮಾಡಬೇಡಿ. ಯಾಕಂದ್ರೆ ಒಂದು, ಈ ಹೇರ್ ಮಾಸ್ಕ್ ಎಷ್ಟ್ರ ಮಟ್ಟಿಗೆ ವರ್ಕ್ ಆಗುತ್ತೆ ಅಂತ ನಿಮ್ಗೆ ರಿಯಲೈಸ್ ಆಗುತ್ತೆ. ಇನ್ನೊಂದು, ಆ ಕಂಡೀಷನರ್ ಇಂದ ಸಿಗೋ ಬೆನಿಫಿಟ್ಸ್ ಅಷ್ಟೂ ನಿಮ್ಗೆ ಈ ಹೇರ್ ಮಾಸ್ಕ್ ಇಂದ ಮೊದ್ಲೇನೆ ಸಿಕ್ಕಿರುತ್ತೆ. ಅಗಸೆ ಬೀಜದ ಜೆಲ್ ಹಚ್ಚಿದ ದಿನ ಕೂದಲು ಎಷ್ಟು ಸಾಫ್ಟ್ ಅಂಡ್ ಸ್ಮೂತ್ ಆಗಿರುತ್ತೆ ಅಂದ್ರೆ ಆ ಮಾಸ್ಕ್ ನನ್ಗೆ ಫೇವ್ರೇಟ್ ಅಂತಾನೆ ಹೇಳ್ಬೋದು. ಇವಾಗ ಮೋಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಬರೋದ, ತಲೆ ಹೊಟ್ಟು ಅಂದ್ರೆ ಡ್ಯಾಂಡ್ರಫ್ ಅನ್ನೋದು ತುಂಬಾನೇ ಇರಿಟೇಟಿಂಗ್ ವಿಷಯ ಅನ್ಸುತ್ತೆ ನನ್ನ ಪ್ರಕಾರ. ಈ ಡ್ಯಾಂಡ್ರಫ್ ಪ್ರಾಬ್ಲಮ್ ನ ಮನೆಯಲ್ಲೇ ಈಸಿಯಾಗಿ ಸಿಗೋ 2 ಪದಾರ್ಥ ಇಂದ ಹೇಗೆ ಕಂಟ್ರೋಲ್ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲನೇ ಪದಾರ್ಥ ಬಂದು ಮೊಸರು. ಮೊಸರು ಯಾರ ಮನೇಲಿ ತಾನೇ ಇರಲ್ಲ ಹೇಳಿ? ಮೊದಲು ಒಂದ್ ಕಪ್ಪಾಗೋಷ್ಟು ಮೊಸರು ತಗೊಂಡು ಅದನ್ನ ಒಂದ್ ಜಾಲರಿಗೆ ಹಾಕಿ ಸೋಸಾಕಿಡಿ. ಮೊಸರಲ್ಲಿರೋ ನೀರಾಂಶ ಎಲ್ಲ ಬಿಟ್ಕೊಂಡು ನಿಮ್ಗೆ ಗಟ್ಟಿ ಮೊಸರು ಸಿಕ್ಕುತ್ತೆ. ಅದಾದ್ಮೇಲೆ ಒಂದ್ ಅಲೋವೆರಾ ತಗೊಂಡು ಅದ್ರ ಎಡ್ಜಸ್ ಅಂದ್ರೆ ಮುಳ್ಳೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಎಡ್ಜಸ್ ಎಲ್ಲ ಕಟ್ ಮಾಡಾದ್ಮೇಲೆ ಅದನ್ನ ಸಣ್ಣ ಸಣ್ಣ ಪೀಸ್ ಗಳಾಗಿ ಕಟ್ ಮಾಡಿ ಅದನ್ನ ನೀರಲ್ಲಿ ನೀಟಾಗಿ ತೊಳೆದು 5ರಿಂದ 7 ನಿಮಿಷ ಅದನ್ನ ನೆನೆಯಾಕಿಡಿ. ನೀವೇನಾದ್ರೂ ಅಲೋವೆರಾನ ನೀಟಾಗಿ ತೊಳಿದೆ 5 ನಿಮಿಷ ನೆನೆಸ್ತೇನೆ ಅದನ್ನ ಅಪ್ಲೈ ಮಾಡಿದ್ರೆ, ಅಪ್ಲೈ ಮಾಡಿ ಆದ್ಮೇಲೆ ನಿಮ್ಗೆ ಸಖತ್ ಕಡ್ತಾ ಸ್ಟಾರ್ಟ್ ಆಗುತ್ತೆ. ಸೊ ನಾನು ತೋರ್ಸಿರೋ ಮತ್ತೆ ಹೇಳಿರೋ ಅಷ್ಟು ಸ್ಟೆಪ್ಸ್ ನ ನೀಟಾಗಿ ಫಾಲೋ ಅಪ್ ಮಾಡಿ. ಅಲೋವೆರಾ ಕಟ್ ಮಾಡಿದಾಗ ಯೆಲ್ಲೋ ಕಲರ್ ಜೆಲ್ ಟೈಪ್ ಬರುತ್ತೆ, ಅದು ಅಲೋವೆರಾ ಇಂದ ಕಂಪ್ಲೀಟ್ ಆಗಿ ರಿಮೂವ್ ಆಗಿರ್ಬೇಕು. ಇನ್ನೊಂದೇನಂದ್ರೆ ಡ್ಯಾಂಡ್ರಫ್ ಆದಾಗ ಎಷ್ಟು ಇಚ್ಚಿನೆಸ್ ಬರುತ್ತೆ, ಎಷ್ಟು ಒಟ್ಟು ಉದುರ್ತಿರುತ್ತೆ ಅಂತ ನಾನು ನಿಮ್ಗಳ ಮುಂದೆ ನೀವೇನು ಅನ್ಕೊಳ್ಳಲ್ಲ ಅಂತ ಅನ್ಫಿಲ್ಟರ್ಡ್ ಆಗಿ ತೋರಿಸಿದೀನಿ. ಸೊ ಇವಳೇನ್ ಹುಚ್ಚಿ ತರ ಹಿಂಗ್ ಕೆರ್ಕೋತಾಳೆ ಅಂತ don't judge me guys. ಅಲೋವೆರಾನ ನೀರಲ್ಲಿ 5ರಿಂದ 7 ನಿಮಿಷ ನೆನ್ಸಾದ್ಮೇಲೆ ಒಂದ್ ಮಿಕ್ಸರ್ ಗ್ರೈಂಡರ್ ಹಾಕೊಂಡು ನೀಟಾಗಿ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ಗ್ರೈಂಡ್ ಮಾಡಿದ ಅಲೋವೆರಾನ ಅವಾಗ್ಲೇ ಸೋಸಕ್ಕಿಟ್ಟಿದ್ ಮೊಸರು ಜೊತೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದನ್ನ ನೀಟಾಗಿ ಸ್ಕಾಲ್ಪ್ ಗಷ್ಟೇ ಅಪ್ಲೈ ಮಾಡ್ತಾ ಬನ್ನಿ. ಇದನ್ನ ನೀವು ಏರ್ ಲೆನ್ಸ್ಗೆ ಕೂಡ ಅಪ್ಲೈ ಮಾಡಬಹುದು, ಬಟ್ ನಾನಿಲ್ಲಿ ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ಡ್ಯಾಂಡ್ರಫ್ಗೆ ಮಾತ್ರ. ಸೊ ಸ್ಕಾಲ್ಪ್ ಗಷ್ಟೇ ಅಪ್ಲೈ ಮಾಡ್ತಾ ಇದ್ದೀನಿ. ಹೇರ್ ಲೆನ್ಸ್ಗೆ ಅಪ್ಲೈ ಮಾಡೋದ್ರಿಂದ ಬೆನಿಫಿಟ್ಸ್ ಏನಪ್ಪಾ ಅಂತ ಹೇಳಕ್ ಬಂದ್ರೆ, ಒಂದು, ನಿಮ್ ಕೂದಲು ತುಂಬಾ ಶೈನಿ ಕಾಣುತ್ತೆ, ಅದು ಮೊಸರಿಂದ ಆದ್ರೆ. ಇನ್ನ ಅಲೋವೆರಾ ಇಂದ ನಿಮ್ ಕೂದಲು ಸಿಕ್ಕ ಆಗೋದಿಲ್ಲ ಜಾಸ್ತಿ. ಈ ಹೇರ್ ಮಾಸ್ಕ್ ನ ಮಿನಿಮಮ್ 30 ಮಿನಿಟ್ಸ್ ಇಂದ ಹಿಡಿದು ಮ್ಯಾಕ್ಸಿಮಮ್ 1 ಅವರ್ ವರ್ಗುನು ಬಿಟ್ಟು ನೀವು ಆಮೇಲೆ ಹೇರ್ ವಾಶ್ ನ ಮಾಡಬಹುದು. ಇನ್ನ ಪ್ರತಿ ಸತಿ ಹೇರ್ ವಾಶ್ ಆದ್ಮೇಲೆ ನಾನಂತೂ ಪರ್ಸನಲಿ ಸೀರಮ್ ನ ಅಪ್ಲೈ ಮಾಡೋದನ್ನ ಮರೆಯೋದಿಲ್ಲ. ನೀವು ಅಷ್ಟೇ ಯಾವ್ದಾದ್ರು ಒಂದು ಒಳ್ಳೆ ಹೇರ್ ಸೀರಮ್ ನ ಚೂಸ್ ಮಾಡಿ ಅಪ್ಲೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನಾನು ಯೂಸ್ ಮಾಡೋ ಸೀರಮ್ಸ್ ಯಾವ್ದು ಅಂತ ಹೇಳಕ್ ಬಂದ್ರೆ, ಒಂದು ಲಾರಿಯಲ್ ಮತ್ತೆ ಇನ್ನೊಂದು ಲಿವಾನ್.
ಇವಾಗ last but not the least ಅನ್ನೋ ತರ ಕೊನೆ ಇಂಪಾರ್ಟೆಂಟ್ ಪಾಯಿಂಟ್ಗೆ ಬಂದಿದ್ದೀವಿ. ಇಲ್ಲಿ ನಾನು ಯೂಸ್ ಮಾಡ್ತಿರೋ ಎಣ್ಣೆ ಬಂದು ಮನೆಯಲ್ಲೇ ಬೇಯಿಸಿ ಇಟ್ಕೊಂಡಿರೋದು. ಅದಕ್ಕೆ ನಮ್ಮ ಮನೆ ಸುತ್ತಮುತ್ತ ಸಿಗೋ ಗಿಡಮೂಲಿಕೆಗಳನ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಎಣ್ಣೆ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ್ಲಿಂದ ಹೇರ್ ಗ್ರೋತು ಚೆನ್ನಾಗಾಗಿದೆ ಮತ್ತೆ ಹೇರ್ ಫಾಲುನು ಕಂಟ್ರೋಲ್ ಆಗಿದೆ. ಈ ಒಂದು ಎಣ್ಣೆನ ಹೇಗ್ ಮಾಡೋದು ಅಂತ ನೀವು ತಿಳ್ಕೊಬೇಕು ಅಂತ ಅಂದ್ರೆ ನನ್ನ ಚಾನಲ್ ಓಪನ್ ಮಾಡಿ ಲಾಂಗ್ ವಿಡಿಯೋ ಸೈಡ್ ಅಲ್ಲಿ ಫಸ್ಟ್ ಬರೋ ವಿಡಿಯೋನೇ ನಾನು ಈ ಎಣ್ಣೆ ಮಾಡೋದ್ರ ಬಗ್ಗೆ ಅಪ್ಲೋಡ್ ಮಾಡಿದೀನಿ. ಆ ತರ ಹೋಗಿ ನೋಡಕ್ಕಾಗಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ನ ಮೆನ್ಷನ್ ಮಾಡಿರ್ತೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಚೆಕ್ಔಟ್ ಮಾಡಬಹುದು. ಇನ್ನ ಎಣ್ಣೆನ ತಲೆ ಸ್ನಾನ ಮಾಡೋಕೆ 2 ಅವರ್ ಮುಂಚೆ ಹಚ್ಕೊಂಡು ಆಮೇಲೆ ತಲೆ ಸ್ನಾನ ಮಾಡಿದ್ರೆ ಅದು ತುಂಬಾನೇ ಬೆಸ್ಟ್ ಅಂತ ಹೇಳ್ಬೋದು. ಇನ್ನೊಂದು ಪ್ರೋ ಟಿಪ್ ನ ಹೇಳಲೇಬೇಕು ನಾನು. ಪ್ರತಿದಿನ ಮಲ್ಗೋಕ್ ಮುಂಚೆ 5 ನಿಮಿಷ ನಿಮ್ ಸ್ಕಾಲ್ಪ್ ನ ನೀಟಾಗಿ ಮಸಾಜ್ ಮಾಡಿ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದ್ರೆ ಹೇರ್ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ. ಸೊ ಗೈಸ್, ವಿಡಿಯೋ ಕೊನೆಗೆ ಬಂದಿದೀವಿ. ನಾನಿಲ್ಲಿ ತೋರಿಸಿರೋ ಅಷ್ಟು ಮೆಥಡ್ಸ್ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching and keep supporting.